ಸಡನ್ ಆಗಿ ನಿಮ್ಮ ಮೇಲೆ ಒಂದು ಅಪವಾದ ಬರುತ್ತೆ, ಒಂದು ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ಹರಿದ ಹರಿದಾಡುತ್ತೆ, ಅದೇ ಸೋಷಿಯಲ್ ಮೀಡಿಯಾ ನಿಮಗೆ ಮಾರಕ ಆಗುತ್ತೆ.
ಪುನಿ ಎನ್ನೊಟ್ಟಿಗೆ ಏನನ್ ಮದಿಮೆ ಆದ್ ಮದಿಮೆನ ದಿನರ್ದಿಂಚಿ ಎನ್ನ ಫ್ಯಾಮಿಲಿನ ಹಾಳು ಮಾಡ್ತಾ.
ಅದನ್ನು ಬಹಳ ಪ್ಲ್ಯಾನ್ ಮಾಡಿ ಡಿಸೈನ್ ಮಾಡಿ ನಮ್ಮ ಹೆಸರನ್ನ ಹಾಳು ಮಾಡಬೇಕು ಅಂತ. ನನಗೆ ಲೈಂಗಿಕ ಕಿರುಕುಳ ಕೊಟ್ಟ ಅಂತ ಹೇಳಿದ ತಕ್ಷಣ ಅದಕ್ಕೆ ಸಾಕ್ಷಿಗಳು ಬೇಡ, ಯಾವುದೋ ಒಂದು ಕತೆ ಸಾಕಂತೆ. ಯಾವಾಗ ಇವರ ಉದ್ದೇಶಗಳು ಆ ವ್ಯಕ್ತಿಗೆ ಗೊತ್ತಾಗಿ ಅವ್ರು ರಿಯಾಕ್ಟ್ ಆಗ್ತಾರೆ, ಹೋಗ್ಬಿಟ್ಟು ಅವ್ರ ವಿರುದ್ಧ ಲೈಂಗಿಕ ಕಿರುಕುಳ ಹಾಕೋದು. ಬಹುಶಃ ರೇಪ್ ಒಂದು ಹಾಕಿಲ್ಲ ಅನ್ಸುತ್ತೆ, ಅದನ್ನು ಬಿಟ್ಟು ಎಲ್ಲವೂ ನಾನು ದುಡ್ದಿದ್ದನ್ನ ನಮ್ಮೊಟ್ಟಿಗೆ ತಿಂದು ನಮ್ಮ ಹಿಂದೆನೆ ಚಾಕು ಹಾಕೋದಿದೆಯಲ್ಲ, ಅವರು ಬಹಳ ಸಂಗತಿ ಅಲ್ಲ. ಅವರು ಏನೇ ಬಂದರೂ ನಾವು ನಾವು ಕರೆಕ್ಟಾಗಿದ್ದೀವಿ ಅಂತಂದರೆ ನಾವು ಯಾವುದಕ್ಕೂ ಕೇರ್ ಮಾಡಲ್ಲ, ಅದನ್ನ ಫೈಟ್ ಮಾಡ್ತೀವಿ, ಅದನ್ನು ನಾವು ಪ್ರೂವ್ ಮಾಡ್ಕೊಳ್ತೀವಿ ಎಲ್ಲೆಲ್ಲೇನು ಅಂತ.
ಸನಾತನಿ ಬಗ್ಗೆ ಏನ್ ಹೇಳ್ತೀರಾ?
ಸನಾತನ ಧರ್ಮ, ಹಿಂದೂ ಧರ್ಮ ಬೇರೆ ಬೇರೆ ಇದೆ. ಹಿಂದೂಯಿಸಮ್ is ಬೇರೆ. ಈ ದೀಪಾವಳಿ ಟೈಮಲ್ಲಿ ಒಂದಿದ್ರಲ್ಲಿ ಎಣ್ಣೆ ಹಚ್ಚೋದೊಂದು ಸಂಪ್ರದಾಯ ಇದೆ, ಎಣ್ಣೆ ಹಚ್ಚಿ ಸ್ನಾನ ಮಾಡಬೇಕು.
ಹೌದು ಹೌದು.
ಸೊ ಕೆಲವರು ಇದನ್ನು ಶಾಸ್ತ್ರ, ಹಿಂದೂಗಳ ಶಾಸ್ತ್ರ ಸಂಪ್ರದಾಯ ಅಂತಂದರೆ ಅದು ತಪ್ಪು. ನಾನು ಇದೇ ಸಮುದಾಯ, ಜಾತಿ, ನಾನು ಇದಕ್ಕೆ ಯಾವುದನ್ನು ನನ್ನನ್ನು ಹಾಕಕ್ಕೆ ಹೋಗಬೇಡಿ, ಈ ಊರಿಂದ ಬಂದೆ, ಈ ಈ ಇದನ್ನ ಇದರಲ್ಲಿ ನನ್ನ ಕಟ್ಟೆ ಹಾಕಕ್ಕೆ ಹೋಗಬೇಡಿ,
ನೀವು ಹೇಳಿದ ಹಾಗೆ ಸೋಷಿಯಲ್ ಮೀಡಿಯಾ ರಾತ್ರೋರಾತ್ರಿ ಒಂದಿಷ್ಟು ಜನರನ್ನ ಬೆಳೆಸುತ್ತೆ, ಒಂದಿಷ್ಟು ಜನರನ್ನ ಮಲಗಿಸುತ್ತೆ ಕೂಡ ಖಂಡಿತ.
ಹಾಳು ಮಾಡೋದಕ್ಕೆ.
ಹಾಗಾಗಿ ಹೇಳ್ತಾ ಇರೋದು, ಈ ವಿಚಾರವನ್ನು ಕೇಳ್ತಾ ಇರೋದು, ನೀವು ಬಿಗ್ ಬಾಸ್ ಮನೆಯಿಂದ ಬಹುಶಃ ಹೊರಗಡೆ ಬಂದ ಮೇಲೆ ಒಂದು ಘಟನೆ ನಡೆಯುತ್ತೆ. ನಮ್ಮ ರಾಜ್ಯದಲ್ಲೆಲ್ಲ, ಪಕ್ಕದ ಕೇರಳದ ರಾಜ್ಯದಲ್ಲಿ ಒಂದು ಯುವತಿ ಬಸ್ನಲ್ಲಿ ಅನೈತಿಕವಾಗಿ ವರ್ತನೆ ಮಾಡಿದ್ದಾರೆ ಒಬ್ಬ ಯುವಕ ಅಥವಾ ಒಬ್ಬರು ಏಜ್ ಆಗಿರೋ ಒಂದು ಅಂಕಲ್ ಅಂತ ಹೇಳಿ ಒಂದು ಅಪವಾದವನ್ನ ಹಾಕ್ತಾರೆ, ಒಂದು ವಿಡಿಯೋ ಮಾಡಿ ಅದನ್ನ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಮಾಡ್ತಾರೆ. ಆಗ ಆ ವಿಚಾರ ತಿಳಿದ ನಂತರ ಆತ ಸತ್ತು ಕೂಡ ಹೋಗ್ತಾರೆ. ಅಂತಹ ಘಟನೆಗಳನ್ನ ಕೇಳಿದಾಗ, ನೋಡಿದಾಗ ಏನ್ ಅನ್ಸುತ್ತೆ ಸರ್ ನಿಮ್ಗೆ?
ಈ ನನ್ನ ಜೊತೆನೇ ಆಗಿದೆಯಲ್ಲ ಈಗ ಯಾವುದು ಲೈಂಗಿಕ ಕಿರುಕುಳ ಅನ್ನೋದು ನನಗೆ ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ನೀವು ನಾವು ಇಷ್ಟು ಕ್ಷೇತ್ರಗಳಲ್ಲಿ ಕೆಲಸ, ಈಗ ನಾನು ನಾನು ಹೇಳಿದೆ ನನ್ನ ಜರ್ನಿನ, ಏರ್ಲೈನಲ್ಲಿದ್ವಿ, ಇಲ್ಲಿದ್ವಿ, ಹತ್ತು ವರ್ಷ ನಾನು ನನ್ನ ಸೇವೆ ಕೊಟ್ಟಿದ್ದೀನಿ.
ಹೌದು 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 ಹೌದು
ಎಷ್ಟು ಆರ್ಟಿಸ್ಟು ಇವರು.
ಖಂಡಿತ.
ನಾನು ಈಗ ಯಾವ ಸಂತ್ರಸ್ತೆ ಅಂತ ಹೇಳ್ಕೊಂಡು ಯಾರು ಕೊಟ್ಟಿದ್ದಾರೆ, ಬಹುಶಃ ಅವ್ರು ಸ್ಕೂಲಲ್ಲಿದ್ರು ಅನ್ಸುತ್ತೆ ನಾವು ಶುರು ಮಾಡಬೇಕಾದ್ರೆ ಕೆರಿಯರ್.
ಓಕೆ, ಹಾ,
ಓಕೆ, ಸುಮ್ಮನೆ ಯಾವುದೋ ಇದಕ್ಕೆ ನಮ್ಮ ಹತ್ರನೇ ಸಹಾಯ ತಗೊಂಡು ಈಗ ಊಟ ಮಾಡಿರೋ ಮನೆ, ನಾವು ಊಟ ಕೊಟ್ಟು ನಾವು ಊಟ ಮಾಡಿಸಿದ್ದೀವಿ ಆ ವ್ಯಕ್ತಿಗೆ, ಅವ್ರಿಗೆ ಕಷ್ಟ ಅಂತ ಹೇಳಿದಾಗ ದುಡ್ಡು ಕೊಟ್ಟು ನಂತರ ಅವರ ಬಣ್ಣ ತೋರಿಸಿದ್ದಿದೆಯಲ್ಲ, ಯಾವುದಕ್ಕೋ ಲೈಂಗಿಕ ಕಿರುಕುಳ. ಹೆಣ್ಣು ಮಕ್ಕಳಿಗೆ ಇವತ್ತು ಕಾನೂನು ಇಂಥ ಅನ್ಯಾಯ ಆದಾಗ ಸುರಕ್ಷತೆ ಕೊಡಲಿಕ್ಕೆ ಅದನ್ನು ಬೇರೆ ರೀತಿ ಬಳಸ್ಕೊಳ್ಬಾರ್ದು.
ಹೌದು
ಕಾನೂನು ಈ ರೀತಿ ಇದೆ ಅಂತ ಅದನ್ನು ಭಾಳ ಜವಾಬ್ದಾರಿ ಅಂಥದ್ದು ನಡೆದಿದ್ರೆ ಮಾತ್ರ ಮಾಡಬೇಕು. ಇವತ್ತು ಮಾತು ಯಾವುದಕ್ಕೋ ಯಾವುದಕ್ಕೋ ಎತ್ಕೊಂಡು ಒಂದು ಬೇರೆ ಯಾವುದಕ್ಕೋ ಗಲಾಟೆ ಆದರೆ ಅದನ್ನು ಹೋಗಿ ಲೈಂಗಿಕ ಕಿರುಕುಳ ಅಂತ ಮಾಡಿಬಿಡೋದು.
ಹೌದು ಹೌದು
ನಾವೇಗ ಇಲ್ಲ ಇದನ್ನೆಲ್ಲ ಫೇಸ್ ಮಾಡ್ಕೊಂಡು, ನಮ್ಮ ಫ್ಯಾಮ್ಲಿ ಎಲ್ಲ ಭಾಳ ಸ್ಟ್ರಾಂಗ್ ಇದೆ, ನಮ್ಮ ತಂದೆ ತಾಯಿ ಎಲ್ಲ ಇದೆಲ್ಲ ಗೊತ್ತು, ನಾವೆಲ್ಲ ರಿಸೀವ್ ಮಾಡೋ ರೀತಿ ಇದೆ. ನಾವು ಇಂಥದ್ದು ಏನೇ ಬಂದರೂ ನಾವು ನಾವು ಕರೆಕ್ಟಾಗಿದ್ದೀವಿ ಅಂತಂದರೆ ನಾವು ಯಾವುದಕ್ಕೂ ಕೇರ್ ಮಾಡಲ್ಲ, ಅದನ್ನ ಫೈಟ್ ಮಾಡ್ತೀವಿ, ಅದನ್ನು ನಾವು ಪ್ರೂವ್ ಮಾಡ್ಕೊಳ್ತೀವಿ ಎಲ್ಲೆಲ್ಲೇನು ಅಂತ. ಕೆಲವರು ವೀಕ್ ಮೈಂಡೆಡ್ ಇರ್ತಾರೆ, ಕೆಲವು ವೀಕ್ ಫ್ಯಾಮ್ಲಿಗಳಿರ್ತಾರೆ, ಮರ್ಯಾದೆನೇ ತನ್ನ ನನ್ನ ಸರ್ವಸ್ವ ಅಂತ ಇರ್ತಾರೆ, ಜೀವಗಳೇ ಹೋಗ್ತಾ ಇದೆ.
ಬಹುಶಃ ಇದೇ ಘಟನೆ ಆಗಿರೋದಲ್ಲಿ
ಹಾಂ, ಆ್ಯಂಡ್ ನಾನು ಕೇಳ್ಪಟ್ಟೆ ಅದು ಏನಕ್ಕೆ ಭಾಳ ಸುಲಭ ಅಂತಂತಂದರೆ, ನನಗೆ ಲೈಂಗಿಕ ಕಿರುಕುಳ ಕೊಟ್ಟ ಅಂತ ಹೇಳಿದ ತಕ್ಷಣ ಅದಕ್ಕೆ ಸಾಕ್ಷಿಗಳು ಬೇಡ, ಯಾವುದೋ ಒಂದು ಕತೆ ಸಾಕಂತೆ. ಬಂದು ಪೊಲೀಸ್ ಸ್ಟೇಷನಲ್ಲಿ ಒಂದು ಹೆಣ್ಮಗಳು ಹೇಳಿದ್ಲಂತಂದರೆ, ಮತ್ತು ಕಾನೂನು ಹೇಗಿದೆ ಅಂತಂದರೆ ಅದಕ್ಕೆ ಏನು ಪ್ರೊಸೀಜರ್ ಇದೆ, ಪ್ರೊಸೀಜರ್ ಆಗಲೇಬೇಕು.
ಅನ್ಸುತ್ತಾ ನಿಮ್ಗೆ ಹೆಣ್ಮಕ್ಳು ಕಾನೂನನ್ನ ದುರುಪಯೋಗ ಪಡಿಸ್ಕೊಂತಿದ್ದಾರೆ ಅಂತ?
ಈ ಈಗಿನ ಇದರಲ್ಲಿ ತುಂಬ ಹೋಗ್ತಾರೆ, ಅವ್ರದ್ದು ಅಜೆಂಡಾ ಏನಿರುತ್ತೆ, ಯಾವ ವ್ಯಕ್ತಿ ಮೇಲೆ ಹಾಕಿರ್ತಾರೆ ಅವರಿಂದನೇ ತುಂಬ ಬೆನಿಫಿಟ್ ತಗೊಂಡಿರ್ತಾರೆ. ಯಾವಾಗ ಇವರ ಉದ್ದೇಶಗಳು ಆ ವ್ಯಕ್ತಿಗೆ ಗೊತ್ತಾಗಿ ಅವ್ರು ರಿಯಾಕ್ಟ್ ಆಗ್ತಾರೆ, ಹೋಗ್ಬಿಟ್ಟು ಅವ್ರ ವಿರುದ್ಧ ಲೈಂಗಿಕ ಕಿರುಕುಳ ಹಾಕೋದು. ನನ್ನ ಮೇಲೆ ಆಗಿದ್ದು ಅದೇ ಅಲ್ವಾ, ನಾವು ಫೇಸ್ ಮಾಡ್ಕೊಂಡು ಬಂದ್ವಿ. ಸೊ ಅದು ಬಹಳ ತಪ್ಪು. ಇವತ್ತು ಮಾತೆತ್ತಿದ್ರೆ ಯಾವುದಕ್ಕೋ ಯಾವುದನ್ನ ಹೋಗಿ ಅವರ ಅಜೆಂಡಾ ಫುಲ್ಫಿಲ್ ಆದ ತಕ್ಷಣ ಹೋಗಿ ಲೈಂಗಿಕ ಕಿರುಕುಳ ಅನ್ನೋದು, ಅದಕ್ಕಿಂತ ಮುಂಚೆ ಬದುಕಕ್ಕೆ ಬಿಟ್ಟಿರಲ್ಲ ಇವ್ರನ್ನ, ಬದುಕಕ್ಕೆ ಬಿಟ್ಟಿರೋರಿಲ್ಲ, ಏನೆಲ್ಲ ತೊಂದರೆ ಕೊಡ್ಬೇಕು ಕೊಟ್ಟಿರ್ತಾರೆ. ನಂತರ ಯಾವಾಗ ಇವರ ಉದ್ದೇಶಗಳು ಗೊತ್ತಾಗುತ್ತೆ ಆ ವ್ಯಕ್ತಿಯ ವಿರುದ್ಧ ಹೋಗಿ ಕಿರುಕುಳ ಅಂತ ಬಹಳ ಸುಲಭ ಆಗೋಗಿದೆ. ಇದ್ರ ಬಗ್ಗೆ ನಿಜವಾಗ್ಲೂ ಕಾನೂನು ಹಾಗೂ ನಮ್ಮ ಅಧಿಕಾರಿಗಳು ಏನಿದ್ದಾರೆ ಬಹಳ ಸೀರಿಯಸ್ ಆಗಿ ತಗೋಬೇಕು. ಎಷ್ಟು ಜೀವಗಳು ಹೋಗಿದೆ ಈಗ, ಇವ್ರದ್ದೊಬ್ರದ್ದು ಬೆಳಕಿಗೆ ಬಂದಿದೆ, ಸುಮಾರು ಸುಮಾರು ಜನ ಇದರಿಂದ ಏನೇನೋ ಕಳ್ಕೊಬಿಟ್ಟಿದ್ದಾರೆ. ಸೊ ಇದು ಬಹಳ ತಪ್ಪು. ಬಹಳ ತಪ್ಪು.
ನೀವು ಹೇಳಿದ ಹಾಗೆ ನಿಮ್ಮ ಲೈಫ್ ಕೂಡ ತುಂಬ ಚಂದದಿಂದ ಹೋಗ್ತಾ ಇತ್ತು, ಒಂದಿಷ್ಟು ಅಭಿಮಾನಿಗಳನ್ನ ಗಳಿಸಿರ್ತೀರಿ, ಒಂದಿಷ್ಟು ಸೋಷಿಯಲ್ ಆಗಿ ಏನು ಫೇಸ್ ರೆಕಗ್ನೈಸೇಷನ್ನ ಕ ಅಂದರೆ ಗಳಿಸಿರ್ತೀರಿ. ಆದರೆ ಸಡನ್ ಆಗಿ ನಿಮ್ಮ ಮೇಲೆ ಒಂದು ಅಪವಾದ ಬರುತ್ತೆ, ಒಂದು ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ಹರಿದ ಹರಿದಾಡುತ್ತೆ, ಅದೇ ಸೋಷಿಯಲ್ ಮೀಡಿಯಾ ನಿಮಗೆ ಮಾರಕ ಆಗುತ್ತೆ. ಅಂದರೆ ಆ ಅಪವಾದ ಜನರ ಮನಸ್ಸಿಗೆ ಸಾಕಷ್ಟು ಧ್ರುವಂತ್ ಅಂದರೆ ಈ ರೀತಿನಾ ಅನ್ನುವಂಥ ಒಂದಿಷ್ಟು ಪ್ರಶ್ನೆಗಳು ಮೂಡುವ ಹಾಗೆ ಮಾಡುತ್ತೆ, ಒಂದಿಷ್ಟು ಅಭಿಪ್ರಾಯಗಳು ತಮ್ಮಲ್ಲೇ ಹುಟ್ಟು ಹುಟ್ಕೊಳ್ಳೋ ಹಾಗೆ ಮಾಡುತ್ತೆ.
ಪ್ರಶ್ನೆ
ಏನಂತೀರಾ ಸರ್ ಆ ಘಟನೆ ಬಗ್ಗೆ?
ಜನಗಳು ಅದನ್ನ ನಂಬಲಿಲ್ಲ. ಯಾಕಂತಂದರೆ ಹತ್ತು ವರ್ಷ ಅಂತಂದರೆ ಎಷ್ಟು ಕಲಾವಿದರ ಜೊತೆ ನಾನು ಏಳು ಧಾರಾವಾಹಿ ಮತ್ತು ಮೂರು ರಾಜ್ಯಗಳನ್ನು ಅಲ್ಲಿ ಕೆಲಸ ಮಾಡ್ತಾಯಿದ್ದೀನಿ. ಅದು ಯಾವ ಕಂಪ್ಲೇಂಟ್ ಕೊಟ್ಟಿರೋರು ಇಲ್ಲಿ ಅವರಲ್ಲ, ಇಲ್ಲಿ ಅವರೇ ಕರ್ನಾಟಕದವರು, ಬಟ್ ಅಲ್ಲಿ ಕೆಲಸ ಮಾಡೋರು, ತೆಲುಗು ಇಂಡಸ್ಟ್ರಿಯಲ್ಲಿ ಕೆಲಸ ಮಾಡೋರು. ಅವ್ರು ಇಲ್ಲಿಗೆ ಬಂದು ಏನು ಕೊಡೋದು?
ಹೌದು,
ಇಷ್ಟು ನಮ್ಮ ಆ ರೀತಿ ಏನಾದರೂ ನಂದು ಇಲ್ಲಿವರೆಗೆ ಒಂದು ಕಾಂಟ್ರವರ್ಸಿ ಇಲ್ಲ, ಏನಿಲ್ಲ. ಅವರಿಗೆ ನಾನು ಧನ ಸಹಾಯ ಮಾಡಿರ್ತೀನಿ, ಅವ್ರ ಮನೆಯಲ್ಲಿ ಕಷ್ಟ ಇದೆ ಅಂತ ಹೇಳಿ ಆಗಲೇ ಶುರು ಆಗೋದು ಇದು.
ಓಕೆ.
ಸೊ ನನ್ನ ಯಾರು ನೀವು ಕಮೆಂಟ್ಸ್ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ, ಯಾರೂ ನಂಬಲಿಲ್ಲ, ಇಂಡಸ್ಟ್ರಿನೂ ನಂಬಲಿಲ್ಲ. ಯಾಕಂದರೆ ನನ್ನ ಜೊತೆ ಈ ಹತ್ತು ವರ್ಷ ಕೆಲಸ ಮಾಡಿರೋರು ನಮ್ಮ ಗುಣ ಗೊತ್ತಿರುತ್ತೆ. ಅವನು ಯಾವುದಾದ್ರೂ ವಿಚಾರಕ್ಕೆ ಸರಿ ತಪ್ಪಿಗೆ ಜಗಳ ಆಡ್ತಾನೆ ಹೊರತು ಇಂಥ ವ್ಯಕ್ತಿತ್ವ ಒಂದಲ್ಲ. ಈಗ ನಿಂತಿದ್ದೇ ಹಾಗೆ. ಈಗ ನನಗೆ ಅವಕಾಶ ಸಿಕ್ತು, ನಾನು ಏನು ಅಂತ ಪ್ರೂವ್ ಮಾಡ್ಕೊಂಡಿದ್ದೀನಿ. ನನಗೊಂದು ಚೂರು ವ್ಯತ್ಯಾಸ ಆಗಲಿಲ್ಲ ಅದು. ಯಾಕಂದರೆ ಇಂಡಸ್ಟ್ರಿ ನನ್ನ ಹಿಂದೆ ಇತ್ತು, ನಾನು ಕೆಲಸ ಮಾಡ್ತಾನೆ ಇದ್ದೆ, ಆಫರ್ಸ್ಗಳು ಬರ್ತಾನೆ ಇತ್ತು ನನಗೆ. ನನಗೆ ಭಾಳ ಭಯ ಇತ್ತು, ಈ ರೀತಿ ಮಾಡಿದ್ದಾರೆ ಅಂದರೆ ಈಗ ನನಗೆ ಆಫರ್ಗಳು ನೆಕ್ಸ್ಟ್ ನನಗೆ ಕೊಡ್ತಾರೆ ಅವಕಾಶ ಅಂತ.
ಅಂದ್ರೆ ಅವ್ರು ನಿಮ್ಮ ಜೊತೆ ವರ್ಕ್ ಮಾಡಿದಂಥ ಆರ್ಟಿಸ್ಟು? ಹಾ, ಮಾಡಿಲ್ಲ, ಅನ್ನೋನ್.
ಇಲ್ಲ, ನನ್ನ ಜೊತೆ ವರ್ಕು ಮಾಡಿಲ್ಲ ಅವರು, ಯಾರೋ ಪ್ರಾಜೆಕ್ಟ್ ಹಾಂ, ಅನ್ನೋನ್ ಪ್ರಾಜೆಕ್ಟ್.
ಓಕೆ ಓಕೆ ಹ್ಮ್ ಹ್ಮ್
ಹಿಂದೆ ಬೀಳ್ತಾರೆ, ನೀವು ಇಷ್ಟ ಇಷ್ಟ ಇಷ್ಟ, ನೀವು ಇಲ್ದಿದ್ರೆ ಸತ್ತೋಗ್ತೀನಿ ಅಂತ.
ಓಕೆ ಹಾಂ
ಇಷ್ಟೆಲ್ಲ ಟಾರ್ಚರ್ ಆಗಿ ಮತ್ತೆ ಬಡತನದ ಕತೆ ಆಗುತ್ತೆ. ನಾವು ಸಹಾಯ ಮಾಡ್ತೀವಿ, ಧನ ಸಹಾಯ ಮಾಡ್ತೀವಿ, ನನಗೆ ಸಿಗದಿರೋದು ಯಾರಿಗೂ ಸಿಗಬಾರ್ದು ಅಂತ ಹೇಳಿ ಈ ರೀತಿ ಎಲ್ಲ ಮಾಡಿ ಏನೇನೋ ಮಾಡಿ ಹಾಕ್ತಾರೆ ಅದನ್ನು.
ಹ್ಮ್
ಸೊ ಅದು ಡ್ಯಾಮೇಜ್ ಮಾಡೋದಕ್ಕೆ ನೋಡ್ತಾರೆ. ಅದಕ್ಕೆ ಆಮೇಲೆ ಗೊತ್ತಾಗುತ್ತೆ ಅದ್ರ ಹಿಂದೆ ಬೇರೆಯವರು ಸುಮಾರು ನಮಗೆ ಆಗದೆ ಇರೋರ್ದು ಭಾಳ ಇದೆ ಅಂತ.
ಕಾಂಟ್ರಿಬ್ಯೂಷನ್.
ಅದನ್ನು ಬಹಳ ಪ್ಲ್ಯಾನ್ ಮಾಡಿ ಡಿಸೈನ್ ಮಾಡಿ ನಮ್ಮ ಹೆಸರನ್ನ ಹಾಳು ಮಾಡಬೇಕು ಅಂತ ಆಗಿದೆ. ಭಾಳ ಒಳ್ಳೆ ಸಾಧನೆ ಮಾಡಿದ್ದಾರೆ ಅವರು. ಅವ್ರನ್ನ ತಂದೆ ತಾಯಿನ ಅವ್ರನ್ನ ಭಗವಂತ ಭಾಳ ಚೆನ್ನಾಗಿಟ್ಟಿರಲಿ ಅಂತಲೇ ನಾವು ಹೇಳೋದು.
ಓಕೆ, ಸೋಷಿಯಲ್ ಮೀಡಿಯಾ ಇದನ್ನ ಬಿಟ್ಟು ಇನ್ನೊಂದು ಕಡೆ ನಿಮ್ಮ ವೈವಾಹಿಕ ಜೀವನದಲ್ಲೂ ಬಿರುಕು ಮೂಡುತ್ತೆ, ಅದಕ್ಕೋಸ್ಕರನೂ ಒಂದಿಷ್ಟು ಸಫರ್ ಮಾಡ್ತೀರಾ, ಅದ್ರ ಬಗ್ಗೆ ಏನು ಹೇಳ್ತೀರಾ ಸರ್?
ಹೌದು. ಸಿ, ನಾವು ಇರೋ ಇಂಡಸ್ಟ್ರಿ ಇದೆಯಲ್ಲ ಮ್ಯಾಮ್, ಅದು ನಾವೀಗ ಈ ಇಂಡಸ್ಟ್ರಿಗೆ ಬಂದಾಗ ನಮಗೆ ಮೇಲು ಮೇಲೆ ಕೆಳಗಡೆ ಇದ್ದೇ ಇರುತ್ತೆ.
ಖಂಡಿತ.
ಯಾಕಂದರೆ ಸಂಭಾವನೆ ಕೂಡ ಭಾಳ ಕಡಿಮೆ ಕನ್ನಡ ಇಂಡಸ್ಟ್ರಿಲಿ ಧಾರಾವಾಹಿಗಳಂತ ಬಂದಾಗ.
ಹೌದು ಹೌದು ಹೌದು
ಈ ಕೆಲವರು ನಾವು ಏನು ಮಾಡ್ತೀವಿ, ಭಾಳ ಸಂಗಾತಿ ಅಂತಂದರೆ ಕಷ್ಟಗಳಲ್ಲಿ ನಿಲ್ಲೋರು, ನನ್ನ ಕಷ್ಟ ನೋಡಿ ಆಡ್ಕೊಳ್ಳೋರಲ್ಲ.
ಹೌದು
ಭಾಳ ಸಂಗಾತಿ ಅಂತಂದರೆ ಮುಖ್ಯವಾಗಿ ಬೇಕಾಗಿರೋದು ನನ್ನ ಕಷ್ಟದಲ್ಲಿ ನಾನು ಇದ್ದೀನಿ ಅಂತ ನಿಲ್ಲಿ ಗೆಲ್ಸೋರು.
ಹೌದು
ನನ್ನಿಂದ ಏನು ಸಿಗುತ್ತೆ, ಏನು ಸಿಕ್ಕಿದೆ, ಏನೇನು ಸಿಕ್ಕಿಲ್ಲ ಅದನ್ನು ಪಟ್ಟಿ ಮಾಡಿಕೊಂಡು ಅದ್ರ ಬಗ್ಗೆನೇ ನನಗೆ ತೊಂದರೆ ಕೊಡ್ತಾ ಇದ್ದರೆ ನನಗಿಲ್ಲಿ ಕೆಲಸ ಮಾಡೋದಕ್ಕಾಗಲ್ಲ, ಆಯಿತಾ?
ಹೌದು ಹೌದು
ಸೊ ಅದನ್ನು ಕೊರಗು. ಮತ್ತು ನಮ್ಮ ಒಟ್ಟಿಗೆ ಇದ್ದು ನಾನು ದುಡ್ದಿದ್ದನ್ನು ನಮ್ಮೊಟ್ಟಿಗೆ ತಿಂದು ನಮ್ಮ ಹಿಂದೆನೇ ಚಾಕು ಹಾಕೋದಿದೆಯಲ್ಲ, ಅವರು ಭಾಳ ಸಂಗತಿ ಅಲ್ಲ ಅವರು.
ಖಂಡಿತ ಹೌದು.
ಸೊ ಹಾಗಾಗಿ ಈ ಕಾರಣಗಳಿಂದ ಅದೊಂದು ಗಲಾಟೆ ಆಗಿ ನಾನು ಒಬ್ಬನೇ ಇದ್ದಾಗ ಬಹುಶಃ ಈಗ ಈ ಮಟ್ಟಕ್ಕೆ ಬರ್ತಾ ಇರಲಿಲ್ಲ ನಾನು.
ಹ್ಮ್
ಆ ಸಂಬಂಧ ಇದ್ದಿದ್ರೆ ಬಹುಶಃ ಇವತ್ತು ಈ ಮಟ್ಟಕ್ಕೆ ಬರ್ತಾ ಇರಲಿಲ್ಲ ನಾನು.
ಬರ್ತಾ ಇರಲಿ.
ಯಾವಾಗ ಸಂಬಂಧ ಹೋಯಿತು ನನ್ನ ಜೀವನ ಬದಲಾಯಿತು, ಇವತ್ತು ಈ ಮಟ್ಟಕ್ಕೆ ಬರೋದಕ್ಕೆ ಸಾಧ್ಯ ಆಯಿತು.
ಆ ವೈರಲ್ ಆಗ್ತಾ ಇತ್ತು, ಒಂದಿಷ್ಟು ಅಪವಾದಗಳು ಬರ್ತಾ ಇತ್ತು, ಒಂದು ಬಹುಶಃ ಜೈಲಿಗೂ ಹೋಗುವಂತಹ ಸಿಚುವೇಶನ್ ಬರುತ್ತೆ ಅದರಿಂದ. ಆ ದಿನಗಳು ಹೇಗಿತ್ತು ಸರ್ ನಿಮಗೆ?
ಕ್ವಾರಂಟೈನ್ ಇಲ್ಲ,
ನಿಮ್ಮ ಮೈಂಡ್ ಸೆಟ್ ಆ ಟೈಮಲ್ಲಿ ಹೇಗಿತ್ತು?
ನನಗೆ ಗೊತ್ತೇ ಇಲ್ಲ ಈ ರೀತಿ. ನನಗಲ್ಲಿ ಏನು ಬರ್ದಿದ್ದಾರೆ ಏನು, ಬಹುಶಃ ರೇಪ್ ಒಂದು ಹಾಕಿಲ್ಲ ಅನ್ಸುತ್ತೆ, ಅದನ್ನು ಬಿಟ್ಟು ಎಲ್ಲವೂ ನನಗೆ ಏನಲ್ಲಿ ಬರ್ದಿದ್ದಾರೆ, ಈ ನಂಬರ್ಸ್ಗಳು ಏನು ಏನಿದೆ ಅಂತ ಗೊತ್ತಿಲ್ಲ.
ಹ್ಮ್ ಹ್ಮ್
ನೀವು ಅಡ್ವೊಕೇಟ್ನ ತರಿಸಿ, ನಾನು ನಾನೇನು ಅಂದ್ಕೊಂಡೆ ಅಂತಂದರೆ ಸಾಹೇಬರು ಬರ್ತಾರೆ, ಅವ್ರ ಹತ್ರ ಮಾತಾಡ್ತೀನಿ, ಸರ್ ಹೀಗೀಗೆ ನಡೆದಿದೆ, ಹೀಗೀಗೆ ಇದೆ ಅಂತ ಹೇಳ್ಬಿಟ್ಟು ಬರ್ತೀನಿ ಅಂತಂದರೆ ಇಲ್ಲಿ ಏನೇನೋ ಬರ್ದಿದ್ದಾರೆ, ಅದಕ್ಕೆ ಪ್ರೊಸೀಜರ್ಗಳು ನಮಗೆ ಗೊತ್ತಿಲ್ಲ.
ಹ್ಮ್ ಗೊತ್ತಿಲ್ಲ. ಹೌದು.
ನಂದು ಊಟ ಆಯ್ತಾ ಅಂತ ಕೇಳಿದ್ರು, ನಂದು ಊಟನೂ ಆಗಿರಲಿಲ್ಲ. ಎರಡು ದಿವಸ ಬಿಟ್ಟು ನನಗೆ ಹೈದರಾಬಾದ್ ಶೂಟಿಂಗ್ ಹೋಗಬೇಕು, ಒಂದು ದಿವಸ the next ದಿವಸನೇ ಹೋಗಬೇಕು.
ಹ್ಮ್ ಹ್ಮ್
ಇಲ್ಲಿ ಊಟ ಆಗಿಲ್ಲ ಅಂತ ಅಂದಾಗ ಅಧಿಕಾರಿಗಳಿಗೆ ಗೊತ್ತಿರುತ್ತೆ, ಪ್ರತಿದಿನ ನೋಡಿರ್ತಾರೆ ಏನಾಗ್ತಾಯಿದೆ ಇದು, ಏನು ಅವ್ನು ನಿಜವಾಗ್ಲೂ ಆ ರೀತಿ ಮಾಡೋಣ ಇಲ್ವಾ ಅಂತ ಅವ್ರಿಗೆ ಗೊತ್ತಿರುತ್ತೆ. ತುಂಬ ಚೆನ್ನಾಗಿ ನಡ್ಕೊಳ್ತಾರೆ ಅಧಿಕಾರಿಗಳು ನನ್ನ ಹತ್ರ. ನನಗೆ ಪಪ್ಪಾಯ ತಂದು ಕೊಡ್ತಾರೆ, ನಾನು ಕೂತ್ಕೊಂಡು ಪಪ್ಪಾಯ ತಿಂತಾ ಇದ್ದೀನಿ. ಸರ್ ಒಂದು ಅಡ್ವೊಕೇಟ್ ಬೇಕು ಇದಕ್ಕೆ, ತುಂಬ ಸ್ವಲ್ಪ ಸೀರಿಯಸ್ ಇದೆ ಅಂತ ಹೇಳಿದಾಗ, ಹೌದಾ ಯಾಕೆ, ನಾನು ಸಾಹೇಬ್ರ ಹತ್ರ ಬಂದು ಮಾತಾಡ್ತೀನಿ, ಏನು ಇಲ್ಲ ಒಬ್ಬರು ಬೇಕು. ಮತ್ತು ನಮ್ಮ ಮೇನ್ ಯಾರಿದ್ದಾರೆ ನನ್ನ ನನ್ನ ಅಡ್ವೊಕೇಟ್, ಅವ್ರಿಗೆ ಹೇಳಲ್ಲ, ಯಾಕಂದರೆ ಅವ್ರು ನನ್ನ ನನ್ನ ತಂದೆ ಸ್ಥಾನದಲ್ಲಿರೋರು ಅವರು, ಅವ್ರಿಗೆ ಹೇಳಿದ್ರೆ ಏನಕ್ಕಿಂತ ಅವ್ರು ಸವಾಸ ಮಾಡಿ ನೀನು ಮರ್ಯಾದೆ ಅಂದರೆ we are very, I come from a very reputed person, ನಂದೇ ತಪ್ಪು, ಇಂಥ ಇಂಥ ವ್ಯಕ್ತಿಗಳಿಗೆ ನಾವು ಸವಾಸ ಮಾಡಿದ್ದು ನಮ್ಮ ತಪ್ಪು, ಇವ್ರನ್ನ ಹತ್ರ ಬಿಟ್ಕೊಂಡಿದ್ದು ನಮ್ಮ ತಪ್ಪು.
ಹ್ಮ್ ಹ್ಮ್ ಹೌದು ಹೌದು. hmm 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 ಹ್ಮ್.
ಅಂಕಲ್ಗೆ ಹೇಳಿದರೆ ಈಗ ಬೈತಾರೆ, ಸೊ ಬೇಡ ಅಂತ ಹೇಳಿ ನನ್ನ ಫ್ರೆಂಡ್ಗೊಬ್ರಿಗೆ ಫೋನ್ ಮಾಡ್ತೀನಿ, ಅವ್ರು ಯಾರನ್ನೋ ಕಳಿಸ್ತೀನಿ, ಅವ್ರು ಅದನ್ನು ಇನ್ನೂ ಹಾಳು ಮಾಡಾಕ್ತಾರೆ. ಏನು ಗೊತ್ತಿರಲ್ಲ, ಏನು ನಮಗೆ ಸಹಾಯ ಮಾಡೋದು ಬದಲು ದುಡ್ಡಿಗೆ ಇದು ಜಾಸ್ತಿ ಇದಾಗುತ್ತೆ.
ಓಕೆ, ಹೌದು. ಆಸೆ ತೋರಿಸ್ತಾರೆ. ಓಕೆ. ಹ್ಮ್.
ಸೊ ತದಾದ ನಂತರ ಅದನ್ನು ಎಲ್ಲಿ ಕೋರ್ಟು, ಅದು ಕೆಲವಕ್ಕೆ ಕೋರ್ಟ್ ಓಪನ್ ಇರಬೇಕಂತೆ, ನೆಕ್ಸ್ಟ್ ರಜಾ, ಆಮೇಲೆ ಟ್ವೆಂಟಿ ಫೋರ್ ಅವರ್ಸ್ ಮೇಲೆ ಇಡೋ ಹಾಗಿಲ್ಲ.
ಹೌದು ಹೌದು. ಓಕೆ. ಹ್ಮ್.
ಅವ್ರು ಹೇಗೆ ಪ್ಲ್ಯಾನ್ ಮಾಡಿದ್ದಾರೆ ಅಂತಂದರೆ, ಈ ಕ್ರಿಸ್ಮಸ್ ಹಿಂದಿನ ದಿವಸ ನನಗೆ ಸ್ಟೇಷನಲ್ಲೇ ಬೇಲ ಅಥವಾ ಇದು ಆಗದಿರೋ ಹಾಗೆ, ಸೊ ಕ್ವಾರಂಟೈನ್ ಆಗಬೇಕಾಗತ್ತೆ. ಕ್ವಾರಂಟೈನ್ ಸೆಲ್ಲೇ ಬೇರೆ ಅಂತ ಇರುತ್ತೆ, ನಿಮ್ಮ ಜೈಲ್ ಬೇರೆ, ಕ್ವಾರಂಟೈನ್ ಬೇರೆ.
ಹೌದು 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 ಹೌದು
ಕ್ವಾರಂಟೈನ್ ಆಗಬೇಕು ಅಂತ ಇರುತ್ತೆ ಇಮಿಡಿಯೇಟಾಗಿ. ನನಗೆ ಆಗ ಭಯ ಆಗುತ್ತೆ, ಓ ಈ ರೀತಿ ಪ್ಲ್ಯಾನ್ ಮಾಡಿದಾರಾ ಅಂತ.
ಹೌದು.
ಸೊ ಅದು ನನ್ನ ತುಂಬ ಅಧಿಕಾರಿಗಳು ಹೇಳ್ತಾರೆ, ಸರ್ ಏನಿಲ್ಲ, ಜಾಗ ಚೆನ್ನಾಗಿದೆ, ಅದು ಕ್ವಾರಂಟೈನ್ ಸೆಲ್, ಜೈಲಲ್ಲ, ನೀವು ಅಂದ್ಕೊಳ್ಳೋ ಹಾಗೆ ಆಗಲ್ಲ, ಕ್ವಾರಂಟೈನ್ ಮಾಡ್ತಾ ಇರ್ತೀವಿ, ಯಾಕಂದರೆ ಕೋರ್ಟು ಓಪನ್ ಆಗೋವರೆಗೂ, ಓಪನ್ ಆದ ತಕ್ಷಣ ನಿಮ್ಮನ್ನು ಇದು ಮಾಡ್ತೀವಿ.
ಹ್ಮ್ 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 ಹ್ಮ್. ಓಪನ್ ಆಗೋದು.
ನನ್ನನ್ನು ತುಂಬ ಧೈರ್ಯ ತುಂಬ್ತಾರೆ.
ಹ್ಮ್.
ಅಲ್ಲಿ ಮೆಡಿಕಲ್ ಆಫೀಸರ್ಸ್ ಇರ್ತಾರೆ ಆ ಕ್ವಾರಂಟೈನ್ ಸೆಲ್ಲಲ್ಲಿ, ಅವರು ತುಂಬ ಧೈರ್ಯ ತುಂಬ್ತಾರೆ, ಯಾಕಂದರೆ ಅಷ್ಟು ಹೆಸರು ಮಾಡಿದ್ದೀನಿ ನಾನಲ್ಲಿ. ಮತ್ತು ಅಲ್ಲಿ ಧೈರ್ಯ ಬಂದಿದ್ದು ಏನಕ್ಕಂತಂದರೆ, ತುಂಬ ಎಜುಕೇಟೆಡ್ಸ್ ಮತ್ತು ದೊಡ್ಡ ದೊಡ್ಡವರೆಲ್ಲ ಇದ್ದಾರೆ ಅಲ್ಲಿ.
ಹಾ, ಓಕೆ ಓಕೆ.
ಅವ್ರದ್ದು ಯಾವುದೋ ಯಾವುದೋ ಲೀಸ್ ದುಡ್ಡು ಕೊಟ್ಟಿಲ್ಲ ಅಥವಾ ಚೆಕ್ ಬೌನ್ಸ್ ಆಗಿರೋದು ಇಂಥದ್ದು ಕೇಸೆಲ್ಲ ಅಲ್ಲಿ ಸ್ವಲ್ಪ ಸಮಾಧಾನ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್.
ಅಂದರೆ ಇದೊಂದು ಆಪಾದನೆ, ಇದೊಂದು ಆಪಾದನೆ, ಇದನ್ನು ಕ್ಲಿಯರ್ ಮಾಡ್ಕೊಂಡು ನಾವು ಮಾಡಿಲ್ಲ ಅಂತಂದರೆ ಅದಕ್ಕೇನಾಗಬೇಕು.
ಓಕೆ. ಆಪಾದನೆ, ಹೌದು.
ನಂತರ ಇಮಿಡಿಯೇಟ್ ಒಂದು ಎರಡು ಮೂರು ದಿವಸದಲ್ಲಿ ಹೈಕೋರ್ಟಿಂದನೇ ಸ್ಟೇ ಬಂದ್ಬಿಡುತ್ತೆ, ಇದು ಅವನ್ ಅವನಿಗೆ ಯಾರು ತೊಂದರೆ ಕೊಡಬಾರ್ದು ಅಂತ ಬರ್ತೀವಿ.
ಓಕೆ. ಹ್ಮ್ ಹ್ಮ್
ಆಮೇಲೆ ನಾನಾ ಥರ ನನಗೆ, ನಾನು ಆಗಲೂ ಖುಷಿಯಿಂದನೇ ಬರ್ತೀನಿ ಹೊರಗಡೆ, ಆದರೆ ತಂದೆ ತಾಯಿಗೆ ಆದಂಥ ಡ್ಯಾಮೇಜ್ ಇದೆಯಲ್ಲ ಮ್ಯಾಮ್, ಅವರಾದಂಥ ಗಾಬರಿ, ಯಾಕಂದರೆ ನಂದು ಫೋನನ್ನು ತಗೊಂಡಿರ್ತಾರೆ, ಅವರು ಗಾಬರಿ.
ಹ್ಮ್. ಹೌದು ಹೌದು
ಅಂದ ಆಮೇಲೆ ಟಿ ವಿಲಿ ಬಂದು ನನ್ನ, ಅದು ನನಗೆ ನನಗೆ ಈ ಇದು ಇನ್ಸಿಡೆಂಟ್ ಆಗಲ್ಲ, ಮಮ್ಮಿ ಡ್ಯಾಡಿಗೆ ಆದಂಥ ಬೇಜಾರಿದೆಯಲ್ಲ, ಹೊರಗಡೆ ಹೋದಾಗ ನಿಮ್ಮ ನಮ್ಮ ಊರನ್ನು ಯಾರೂ ನಂಬಲಿಲ್ಲ, ಆದರೆ ಇಂಥ ಆಪದನೆ ಬಂತಲ್ಲ.
ಹೌದು ಹೌದು.
ಮತ್ತು ನಮ್ಮ ತಂದೆ ಬಹಳ ಹೆಸರಾಂತ ವ್ಯಕ್ತಿ ನಮ್ಮ ಊರಲ್ಲಿ, ಅವರ ಹೆಸರನ್ನ ಹಾಳು ಮಾಡೋದಕ್ಕೆ ಇಂಥ ಒಂದು ಷಡ್ಯಂತ್ರ, ನಿಮ್ಮ ಮಗ ಈ ರೀತಿ ಅದನ್ನ ಕೇಳೋದಕ್ಕೂ ಹೋಗಲಿಲ್ಲ ನಮ್ಮ ಊರವರು, ಕೇಳೋದಕ್ಕೆ ಹೋಗಲಿಲ್ಲ ಅಂತ ಹುಡುಗ ಅಲ್ಲ ಇದು, ಯಾರೋ ಇದು ಅರೇಂಜ್ಮೆಂಟೇ ಮಾಡಿ ಮಾಡಿರೋದು ಅಂತ ಎಲ್ರಿಗೂ ಗೊತ್ತಿತ್ತು.
ಹ್ಮ್
ಬರ್ತೀನಿ, ಮತ್ತು ನಾನಾ ರೀತಿ ಮನ್ಸು ಹೋಗುತ್ತೆ. ಅಂದರೆ ಅವ್ರಿಗೇನಾದರೂ ಈ ರೀತಿ ಮಾಡಿದ್ರಲ್ಲ ನಮ್ಮ ತಂದೆ ತಾಯಿ ಬೇಜಾರಾಗ, ಆಗ ತಂದೆ ತಾಯಿ ಹೇಳ್ತಾರೆ, ಸುಮ್ಮನಿರು, ಭಗವಂತ ನಿನಗೆ ಅಂತ ಒಂದು ಟೈಮ್ ಬರುತ್ತೆ, ಆಗ ನೀನು ಪ್ರೂವ್ ಮಾಡ್ಕೊಳ್ತೀಯ.
ಹ್ಮ್
ನಮ್ಮ ಅಡ್ವೊಕೇಟ್ಸ್ಗಳು ಹೇಳ್ತಾರೆ, ಏನು ಮಾಡೋದಕ್ಕೆ ಹೋಗಬೇಡಿ, ನೀವೇನು ಮಾಡಿಲ್ಲ, ಸುಮ್ಮನೆ ಇದ್ಬಿಡಿ, ಅವ್ರು ಮಾಡಿದಾರ ಅವ್ರಿಗೆ ಅವ್ರ ಕರ್ಮ ಸಿಗುತ್ತೆ, ನಿಮ್ಮದೊಂದು ಟೈಮ್ ಬರುತ್ತೆ.
ಹ್ಮ್. ಸಿಗುತ್ತೆ.
ನೀವು ನಂಬಲ್ಲ, ನಂದು ಯೂಟ್ಯೂಬಲ್ಲಿ ಇಂಟರ್ವ್ಯೂಸ್ ಎಲ್ಲ ನೋಡಿದಾಗ ಭಾಳ ಬೇಜಾರಾಗುತ್ತೆ ಮ್ಯಾಮ್. ಅದಕ್ಕಿಂತ ಮುಂಚೆ ನಾವು ಮಾಡಿರೋ ಸಾಧನೆಗಳ ಬಗ್ಗೆನೇ ಇಂಟರ್ವ್ಯೂ ಇದ್ದಿದ್ದು. ನಂತರ ಆಮೇಲೆ ಮಾಧ್ಯಮಗಳು ಹಾಕಿದಂಥ ಇದು ಕೆಲವು ಕೆಲವು ಯಾವುದ್ಯಾವುದೋ ಮಾಧ್ಯಮಗಳು ಬಾಯಿಗೆ ಬಂದಾಗೆಲ್ಲ ಮಾತಾಡ್ಬಿಟ್ಟಿದ್ದಾರೆ, ಏನೋ ನನ್ನ ಪಕ್ಕದಲ್ಲಿ ನನ್ನ ಒಟ್ಟಿಗೆನೇ ಹುಟ್ಟು ಬೆಳೆದಿರೋರ್ ಥರ. ಸೊ ಅದು ನಾನು ಹೋಗ್ತೀನಿ ಕೂಡ, ಪ್ರತಿಯೊಂದು ನ್ಯೂಸ್ ಚಾನಲ್ಗೆ ಹೋಗ್ತೀನಿ, ಕೋರ್ಟ್ದ ಆರ್ಡರ್ಸ್ ತಗೊಂಡು ಇದನ್ನು ತೆಗೀರಿ, ದಯವಿಟ್ಟು ತೆಗೀರಿ ಅಂತ. ಅದಾಗಲ್ಲ. ಅವರು ಇಲ್ಲ, ನಾವು ಆ್ಯಕ್ಚುಲಿ ನೀವು ಮಾಡಿದ್ದೀರಿ ಅಂತ ಹೇಳಿಲ್ಲ, ಇಂಥ ಆಪಾದನೆ ಕೇಳಿ ಬಂದಿದೆ ಅಂತ ಹಾಕಿರೋದು, ಸೊ ನಾವು ಹಾಕಿರೋದು ಅಂತ.
ಕೇಳಿ ಬಂದಿದ್ದಂತ.
ತುಂಬ ಬೇಜಾರಾಗುತ್ತೆ. ತುಂಬ ಚಾನಲ್ಸ್ಗಳಿಗೆ ಹೋಗ್ತೀನಿ.
ಹ್ಮ್.
ತದಾದ ನಂತರ ನಮ್ಮ ಅಡ್ವೊಕೇಟ್ ರಜತ್ ಚಂದ್ರಮೌಳಿ ಸರ್ ಅಂತ, ಬಹಳ ದೊಡ್ಡ ಹಿರಿಯ ಅಡ್ವೊಕೇಟ್ ಅವರು, ಅವರ ಜೂನಿಯರ್ಸ್ ಯಾರಿರ್ತಾರೆ, ರಜತ್ ಮತ್ತು ಆ್ಯರನ್ ಅಂತ ಯಾರಿರ್ತಾರೆ, ಇವರೆಲ್ಲ ತುಂಬ ಸಪೋರ್ಟ್ ಮಾಡಿದ್ದಾರೆ ಮ್ಯಾಮ್ ನನಗೆ.
ಓಕೆ. ಹ್ಮ್ ಹ್ಮ್
ಅವ್ರು ಹೇಳ್ತಾರೆ, ಧ್ರುವ ಧ್ರುವಂತ್, ನೀವೊಂದು ಎಂಥ ಕೆಲಸ ಮಾಡಿ ಅಂತಂದರೆ ಇಷ್ಟೇನು ಯೂಟ್ಯೂಬಲ್ಲಿ ನಿಮ್ಮ ಬಗ್ಗೆ ಬಂದಿದೆಯಲ್ಲ, ಇದೆಲ್ಲ ಕೊಚ್ಕೊಂಡು ಹೋಗಬೇಕು ಅಂತ.
ಹ್ಮ್ ಹ್ಮ್
ನಿಮ್ಮ ಹೆಸರು ಯಾವ ಮಟ್ಟಕ್ಕೆ ಹೋಗಬೇಕು ಅಂತಂದರೆ ಇದೆಲ್ಲ ಕೊಚ್ಕೊಂಡು ಹೋಗಬೇಕು. ಯಾವ ಟೈಮಲ್ಲ ಮಾತಾಡಿದರೋ ಗೊತ್ತಿಲ್ಲ ಮೇಡಮ್, ನನ್ನ ಮಹಾಕಾಲ್, ನನ್ನ ಕೈ ಮುಗ್ಗಿದ್ದ ಚಾಮುಂಡಿ, ಆ ಡಿಸೆಂಬರ್ ಕಳೆದು ಡಿಸೆಂಬರ್ ಬರೋವರೆಗೂ ಅವ್ರು ಏನು ಹೇಳಿದ್ರು ಅದಾಯಿತು.
ಹ್ಮ್ ಆಯಿತು, ಹೌದು ಹೌದು.
ನಾವು ನಮ್ಮ ವ್ಯಕ್ತಿತ್ವದ ಆಟದಲ್ಲಿ ಬಾದ್ಶಾ ಕಿಚ್ಚ ಸುದೀಪ್ ಅವರಿಂದ ಚಪ್ಪಾಳೆ ತಗೊಂಡು ಹೊರಗಡೆ ಬರ್ತೀವಿ. ಇದು ನನ್ನ ಗೆಲುವು, ಇದು ನನ್ನ ಕತೆ.
ಓಕೆ ಓಕೆ ಇನ್ನು ಬಿಗ್ ಬಾಸ್ ವಿಚಾರಕ್ಕೆ ಮತ್ತೆ ಬಂದರೆ ಗ್ರ್ಯಾಂಡ್ ಫಿನಾಲೆ ಆಗುತ್ತೆ, ಕಪ್ಪು ಗಿಲ್ಲಿ ಅವ್ರ ಕೈ ಸೇರುತ್ತೆ. ಹೇಗೆ ಅನಿಸ್ತು ಸರ್ ಆ ಮೂಮೆಂಟು ನಿಮಗೆ? ಅಶ್ವಿನಿ ಅವ್ರು ಗೆಲ್ತೀರಿ, ಸುದೀಪ್ ಅವ್ರು ಕೇಳಿದಾಗ್ಲೂ ಸಹಿತ ಅಶ್ವಿನಿ ಅವ್ರು ಗೆಲ್ತಾರೆ ಅಂತಾನೆ ನೀವು ಹೇಳ್ತೀರಾ?
ನಾನು ಗೆಲ್ತೀನಿ ಅಂತಾನೆ ಇದ್ದಿದ್ದು ನನಗೆ, ನಾನೇ ಗೆಲ್ತೀನಿ ಅಂತ ಇದ್ದಿದ್ದು.
ಓಕೆ ಓಕೆ ಹಾಂ.
ಯಾಕೆ
ಅಂದ್ರೆ ಹೊರಗಡೆ ಬಂದಾಗ ಗ್ರ್ಯಾಂಡ್ ಫಿನಾಲೆ ಸ್ಟೇಜ್ ಅಲ್ಲಿ ನಾನು ಹೇಳಿದ್ದು, ಆಗ ನೀವು ಅಶ್ವಿನಿ ಅವ್ರ ಹೆಸರು ತಗೊಂಡಿದ್ರಿ.
ಓ ಹಾಗ ಅಲ್ಲಿ ನಾನು ಎಲ್ಲೋ ಅವರ ಆಟನ ನೋಡಿದ್ದೆ ನಾನು, ಅಶ್ವಿನಿ ಮೇಡಮ್ ಅವ್ರ ಬಿಗಿನಿಂಗಿಂದ ನಾನು. ಹೌದು, but end of the day ಒಂದು ಚಾನೆಲ್ದು ಅಥವಾ ಒಂದು ಶೋದು ಪರ್ಪಸ್ ಏನಾಗಿರುತ್ತೆ ಅಂದರೆ ಎಂಟರ್ಟೈನ್ಮೆಂಟ್. ಆ ಎಂಟರ್ಟೈನ್ಮೆಂಟ್ ಯಾರಿಂದ ಆಗಿದೆ ಅದ್ರ ಬಗ್ಗೆ ನಾವು ಪ್ರಶ್ನೆ ಮಾಡೋ ಹಾಗೆ ಇಲ್ಲ. ಆ ಎಂಟರ್ಟೈನ್ಮೆಂಟ್ ಯಾರಿಗಾಗಿದೆ, ಆ ಎಂಟರ್ಟೈನ್ಮೆಂಟ್ಗೆ ಯಾರು ನ್ಯಾಯ ದೊರಕಿಸಿದ್ದಾರೆ ಅವ್ರಿಗೆ ನ್ಯಾಯ ಆಗಿದೆ ಅಷ್ಟೆ.
Okay, ಖುಷಿ ಇದೆ ನಿಮಗೆ ಆ ವಿಚಾರ.
So we are very happy about it. ಹೌದು, ಯಾಕಂದರೆ ಅದು ನ್ಯಾಚುರಲ್ ಆಗಿ ಬಂದಿರೋದು, ಆರ್ಗ್ಯಾನಿಕ್ ಆಗಿ ಜನಗಳು ಪ್ರೀತಿಯನ್ನು ಸಂಪಾದಿಸಿದ್ದಾರೆ.
ಖಂಡಿತ ಖಂಡಿತ ಖಂಡಿತ.
ಗಿಲ್ಲಿ ಅವರಾಗಿರಲಿ, ರಕ್ಷಿತ್ ಅವರಾಗಿರಲಿ, ಅದು ತುಂಬ ಆರ್ಗ್ಯಾನಿಕ್ ಅನಿಸುತ್ತೆ.
ಹೌದು ಹೌದು,
ಸೊ ಹಾಗಾಗಿ ಇಂಥ ಸಂಪಾದನೆ ಮಾಡಿದ್ದಾರೆ ಅವರು, ಸೊ ಎಂಟರ್ಟೈನ್ ಆಗಿದ್ದಾರೆ, ಅದಕ್ಕೇನು ನ್ಯಾಯ ಸಿಗಬೇಕು, ಸಿಕ್ಕಿದೆ
ಸಿಕ್ಕಿದೆ ಸಿಕ್ಕಿದೆ. ಇನ್ನು ಅಶ್ವಿನಿ ಅವರು ಮತ್ತೆ ನಿಮ್ಮ ರಿಲೇಶನ್ಶಿಪ್, ಆ ಬಾಂಡಿಂಗ್ ಹೇಗಿತ್ತು? ಸ್ಟಾರ್ಟಿಂಗ್ ಇರಲಿಲ್ಲ, ಆಮೇಲೆ ಆಮೇಲೆ ತುಂಬಾ ಚಂದ ಬಂತು.
ನನಗೆ. ಅದು ಆ್ಯಕ್ಚುಲಿ ಸ್ಟಾರ್ಟ್ ಆಗಿದ್ದು ಅದೇ ಪಾಪ ಅವ್ರನ್ನ ಇದು ಮಾಡಿ ಎಲ್ಲರೂ ಟಾರ್ಗೆಟ್ ಮಾಡ್ತಾಯಿದ್ರು, ಅದು ಏನೇ ಇರಲಿ ಅದು ತಪ್ಪು. ಆಮೇಲೆ ನಾನು ನೋಡೋದು ಅವ್ರನ್ನ ಮದರ್ಲಿ ಫಿಗರ್ ಆಗಿ. ಸೊ ನಮ್ಮ ಅಮ್ಮನೇ ಇದ್ದರೆ ಅಲ್ಲಿ ಮಗನಾಗಿ ನಾನು ನಾನು ಅವ್ರನ್ನ ಟೀಕೆ, ಇವರೆಲ್ಲ ಮಾಡ್ತಾಯಿದ್ದಾರೆ ಅಂತ ಇವ್ರ ಹತ್ರ ಒಳ್ಳೆಯವರಾಗಕ್ಕೆ ನಾನು ಟೀಕೆ ಮಾಡಲ, ಅಥವಾ ನಾನೊಬ್ಬ ನನ್ನ ವ್ಯಕ್ತಿತ್ವ ಏನಿದೆ ನನ್ನ ಜೊತೆನೂ ಜಗಳ ಆಗಿರುತ್ತೆ, ಅದನ್ನೆಲ್ಲ ಮರೆತು ಅಮ್ಮ ನಾನಿದ್ದೀನಿ ಅಂತ.
ಖಂಡಿತ, ಹೌದು
ಆಮೇಲಿಂದ ಆ ಬಾಂಡಿಂಗ್ಗೆ ಶುರುವಾಗಿತ್ತು. ಅವ್ರು ನನ್ನ ಮಗು ಮಗು ಥರ ನೋಡಿದ್ರು, ಅಮ್ಮನ ಥರ ಇಬ್ಬರು ನಿಂತ್ಕೊಂಡು ಆಟ ಆಡಿದ್ದೀವಿ ಮೇಡಮ್. ಅಷ್ಟು ಜನನ್ನು ನಾವು ನಿಲ್ಸ್ಕೊಂಡು ಆಟ ಆಡಿದ್ವಿ.
ಹೌದು ಹೌದು,
And it was a super journey ಅದು.
ತುಂಬಾ ಚಂದ ಇತ್ತು. ಓಕೆ, ಇದೆಲ್ಲದನ್ನು ಬಿಟ್ಟು ಇನ್ನು ಕರಾವಳಿ ಭಾಗಕ್ಕೆ ಮತ್ತೆ ಮರಳಿ ಬರೋದಾದ್ರೆ, ನೀವು ಕೂಡ ಕಲೆಗೆ ತುಂಬಾ ರೆಸ್ಪೆಕ್ಟ್ ಮಾಡೋದು, ಅವ್ರು ಅದ್ರ ಜೊತೆನೆ ನೀವು ಬದುಕ್ತಾ ಇರೋದ್ರಿಂದ ಕೇಳ್ತಾ ಇರೋದು, ಕರಾವಳಿ ಭಾಗದವರು ಒಂದಿಷ್ಟು ಕನ್ನಡ ಇಂಡಸ್ಟ್ರಿ ಇರ್ಬೋದು ಅಥವಾ ಬೇರೆ ಬೇರೆ ಇಂಡಸ್ಟ್ರಿ ಇರ್ಬೋದು, ಈಗ ಹೆಸರು ಮಾಡ್ತಾ ಇದ್ದಾರೆ, ಒಂದು ಎತ್ತರ ಮಟ್ಟಕ್ಕೆ ತ ತಗೊಂಡು ಹೋಗ್ತಾ ಇದ್ದಾರೆ. ಜೊತೆಗೆ ಬೇರೆ ಬೇರೆ ಕನ್ನಡ ಇಂಡಸ್ಟ್ರಿಯಲ್ಲಿ ಕರಾವಳಿ ಭಾಗದವರು ಮೊದಲು ಅಷ್ಟೊಂದು ಕಾಣಿಸ್ಕೊಳ್ತಾ ಇರಲಿಲ್ಲ, ಬಟ್ ಈಗ ಒಂದಿಷ್ಟು ಪ್ರೆಸೆನ್ಸ್ ಆಫ್ ಇದರಲ್ಲಿ ಇದ್ದಾರೆ. ಹಾಗಾಗಿ ಕೇಳ್ತಾ ಇದ್ದೀನಿ, ಹೇಗೆ ಅನಿಸ್ತಾ ಇದೆ ಸರ್? ನಮ್ಮ ಕಾಂತಾರ ಇರ್ಬೋದು, ರಾಜ್ ಬಿ ಶೆಟ್ಟಿ ಅವರ ತ ಒಂದಿಷ್ಟು ಮೂವಿಗಳಿರ್ಬೋದು, ರಕ್ಷಿತ್ ಶೆಟ್ಟಿ ಅವರ ಕಾಂಟ್ರಿಬ್ಯೂಷನ್ ಇರ್ಬೋದು, ಅದನ್ನೆಲ್ಲ ನೋಡಿದಾಗ ಹೇಗೆ ಅನ್ಸುತ್ತೆ ಶೆಟ್ಟರ್ ತಂಡ?
ಹಾಂ ಹೌದು, ಸಿ ಖುಷಿ ಆಗುತ್ತೆ. ಒಂದು ಮುಂಚೆ ಇತ್ತು, ಭಾಳ ಮುಂಚೆ ಈ ಸಿನಿಮಾದಲ್ಲಿ ಗುರುತಿಸಿರುವಂಥ ನಿರ್ಮಾಪಕರೇ ಮಾಡಬೇಕು ಸಿನಿಮಾ ಅಥವಾ ನಿರ್ದೇಶಕರ ಮೂಲಕ ಭಾಳ ಕಮ್ಮಿ ಯುವ ಪ್ರತಿಭೆಗಳು ಅವರೇ ನಿರ್ಮಾಪಕರಾಗಿ, ಅವರೇ ನಿರ್ದೇಶಕರಾಗಿ, ಅವರೇ ನಟರಾಗಿ ಮಾಡೋದು.
ಹೌದು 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 ಹೌದು,
ಸೊ ಆ ಸ್ಟೀರಿಯೋ ಟೈಪ್ನ ಬ್ರೇಕ್ ಮಾಡಿದ್ದೀವಿ.
ಖಂಡಿತ
ಆ ಸ್ಟೀರಿಯೋ ಟೈಪ್ ಬ್ರೇಕ್ ಆಗಿದೆ ಇವತ್ತು. ಇವತ್ತು ಕರಾವಳಿ ಭಾಗ ಅಂತ ಮಾತ್ರ ಅಲ್ಲ, ಯಾವುದೇ ಭಾಗದಿಂದ ಅಲ್ಲಿ ಪ್ರತಿಭೆ ಇದೆ, ಅವ್ರ ಹತ್ರ ಒಳ್ಳೆ ಕಥೆ ಇದೆ, ಪ್ರತಿಭೆ ಇದೆ ಅಂತಂದರೆ ಈಗ ಬರ್ತಾ ಇದೆ. ಸೊ ಅದು ಆ ಸ್ಟೀರಿಯೋ ಟೈಪ್ ಕಟ್ಟಾಗಿದೆ ಈಗ. ಈಗ ಯಾರ ಹತ್ರಾದ್ರೂ ಪೊಟೆನ್ಷಿಯಲ್ ಇದೆ ಅಂತಂದರೆ ಯಾವ ಭಾಗದಿಂದ ಬೇಕಾದರೂ ಬಂದು ಸಿನಿಮಾನ ಕಟ್ಟಿ, ಯಾವುದೇ ಕ್ಷೇತ್ರ, ಸಿನಿಮಾ ಮಾತ್ರ ಅಲ್ಲ, ಯಾವುದೇ ಕ್ಷೇತ್ರದಲ್ಲಿ ತನ್ನ ಪ್ರತಿಭೆಯನ್ನು ತೋರಿಸಿ ಮೇಲೆ ಉತ್ತಮ ಒಂದು ಶ್ರೇಷ್ಠ ಮಟ್ಟಕ್ಕೆ ತಲುಪುವಂಥ ಇವತ್ತು ಕೆಲಸಗಳಾಗಿದೆ, ಅಂಥ ಪ್ರಾಜೆಕ್ಟ್ಗಳಾಗಿದೆ. ನಮ್ಮ ಇಂಡಿಯನ್ ಸೌತ್ ಸಿನಿಮಾದಲ್ಲಿ ನಮ್ಮ ಕನ್ನಡ ಇಂಡಸ್ಟ್ರಿ ಇವತ್ತು ಟಾಪ್ ಲೆವೆಲಲ್ಲಿ ಹೋಗಿ ನಿಂತಿದೆ.
ಖಂಡಿತ, ಹೌದು ಹೌದು,
ಅದ್ರ ಬಗ್ಗೆ ಭಾಳ ಖುಷಿ ಇದೆ.
ತುಂಬಾ ಖುಷಿ ಇದೆ. ಓಕೆ, ಇನ್ನು ನೀವು ಯಾವಾಗಲೂ ಅತಿ ಹೆಚ್ಚು ದೇವರನ್ನ ನಂಬ್ತೀರಿ, ಜ ಅಂದ್ರೆ ಸ್ನೇಹಿತರ ಅನ್ನೋದಕ್ಕಿಂತ ದೇವ್ರ ಜೊತೆಲಿ ಇದ್ದಾನೆ ಅನ್ನೋ ನಂಬಿಕೆ ನಿಮ್ಮಲ್ಲಿ ಜಾಸ್ತಿ ಇದೆ. ಹಾಗಾಗಿ ಕೇಳ್ತಾ ಇದ್ದೀನಿ, ಸನಾತನಿ ಬಗ್ಗೆ ಏನ್ ಹೇಳ್ತೀರಾ?
ಸನಾತನ ಧರ್ಮ ಅಂದರೆ ಏನು? ಫಸ್ಟ್ ಆಫ್ ಆಲ್ ಸನಾತನ ಧರ್ಮ, ಹಿಂದೂ ಧರ್ಮ ಬೇರೆ ಬೇರೆ ಇದೆ. ಹಿಂದೂಯಿಸಮ್ is ಬೇರೆ, ಸನಾತನ is everybody's.
ಓಕೆ, ಹ್ಮ್ ಹ್ಮ್
ಹಿಂದೂಗಳಿಗೆ ಮಾತ್ರ ಅಲ್ಲ ಸನಾತನ ಧರ್ಮ. ಸನಾತನ ಧರ್ಮ ಎಲ್ರಿಗೂ, ಮುಸ್ಲಿಮ್ಸ್ ಅವ್ರಿಗೂ, ಕ್ರಿಶ್ಚಿಯನ್ಸ್ ಅವ್ರಿಗೂ, ಇಸ್ಲಾಂ ಅವ್ರಿಗೂ, ಹಿಂದೂಗಳಿಗೂ, ಜೈನರು ಎಲ್ರಿಗೂ ಬರುತ್ತೆ. ಫಸ್ಟ್ ಆಫ್ ಆಲ್ ನಾವು ಅದನ್ನೇ ಅರ್ಥ ಮಾಡಬೇಕು. ಸನಾತನ ಅಂದರೆ it's a science.
ಹೌದು
ಸೈನ್ಸ್ ಅಂತ ಅಂದರೆ ಏನು? ಒಂದೀಗ ಮರ, ಮರವನ್ನು ನಾವು ಏನಕ್ಕೆ ಪೂಜಿಸ್ತೀವಿ, ಆ ವ್ಯಾಲ್ಯೂ ಏನಕ್ಕೆ ಕೊಡ್ತೀವಿ? ಊದುಗಡ್ಡಿ ಕುಂಕುಮ ಹಚ್ಚೋದಲ್ಲ, ಒಂದು ಮರ, ಅದರಿಂದ ಏನು ನಮಗೆ ಆಕ್ಸಿಜನ್ ಸಿಗುತ್ತೆ, ಕಾರ್ಬನ್, ಇದರಿಂದ ವ್ಯಾಲ್ಯೂಸ್ ಹೇಳೋದೇ ಸನಾತನ ಧರ್ಮ. ನಿಮಗೆ ಇಡೀ ಕಲ್ಲಂದರೆ ಏನು, ನದಿ ಅಂದರೆ ಏನು, ಪ್ರತಿಯೊಂದರಲ್ಲಿ ದೇವರನ್ನ ಏನಕ್ಕೆ ಕಾಣಬೇಕು, ಮನುಷ್ಯ ಹೇಗಿರಬೇಕು, ಮನುಷ್ಯ ಹೇಗೆ ಕೂರಬೇಕು, ಏಳಬೇಕು, ಏನನ್ನ ಮಾತಾಡಬೇಕು, ಏನನ್ನ ಮಾತಾಡಬಾರ್ದು, ಇದನ್ನೆಲ್ಲ ಹೇಳುವಂಥದ್ದು ಸನಾತನ ಧರ್ಮ. ಅದು ಒಬ್ಬರಿಗೆ ಮಾತ್ರ ಸೀಮಿತವಾಗಿರೋದು. ಈಗ ಮರ ಅನ್ನೋದು ಬರೀ ಹಿಂದೂಗಳಿಗೆ ಮಾತ್ರ ಅಲ್ಲ, ನದಿ ಅನ್ನೋದು ಬರೀ ಹಿಂದೂಗಳಿಗೆ ಮಾತ್ರ ಅಲ್ಲ. ಈ ನದಿ ಅನ್ನೋದನ್ನ ಎಲ್ಲರೂ ಪೂಜಿಸಬೇಕು, ಪ್ರತಿಯೊಬ್ಬ ಮನುಷ್ಯ ಪೂಜಿಸಬೇಕು.
ಹೌದು ಹೌದು,
ನೀರು ಎಷ್ಟು ಮುಖ್ಯ.
ಖಂಡಿತ
ಸೊ ಈ ರೀತಿ ಹೋಗುತ್ತೆ. ಇದನ್ನೇ ಹೇಳೋದು ಸನಾತನ ಧರ್ಮ. It's a science. ಮ ಈಗ ಕೆಲವಿದೆ ಈ ಈ ಈಗ ಫಾರ್ ಎಕ್ಸಾಂಪಲ್ ದೀಪಾವಳಿ ಟೈಮಲ್ಲಿ ಒಂದು ಇದರಲ್ಲಿ ಎಣ್ಣೆ ಹಚ್ಚೋದೊಂದು ಸಂಪ್ರದಾಯ ಇದೆ, ಎಣ್ಣೆ ಹಚ್ಚಿ ಸ್ನಾನ ಮಾಡಬೇಕು.
ಹೌದು ಹೌದು.
ಸೊ ಕೆಲವರು ಇದನ್ನು ಶಾಸ್ತ್ರ, ಹಿಂದೂಗಳ ಶಾಸ್ತ್ರ ಸಂಪ್ರದಾಯ ಅಂತಂದರೆ ಅದು ತಪ್ಪು. ಅದು ಶಾಸ್ತ್ರ ಸಂಪ್ರದಾಯ ಏನಕ್ಕೆ ಮಾಡಿದ್ದಾರೆ ಅಂತ ಮುಂಚೆ ಸೋಷಿಯಲ್ ಮೀಡಿಯಾಗಳು ಇರಲಿಲ್ಲ ವೈಡ್ ಇದರಲ್ಲಿ ಹೇಳೋದಕ್ಕೆ.
ಹ್ಮ್.
ಅವರು ಸಂಪ್ರದಾಯ ಅಂತ ಮಾಡಿದ್ರು, ಕಂಪಲ್ಸರಿ ಮಾಡಿದ್ರು. ಇದನ್ನು ನೀವು ಮಾಡಲಿ ಕಂಪಲ್ಸರಿಯಾಗಿ ಮಾಡಲೇಬೇಕನ್ನೋದನ್ನ ಸಂಪ್ರದಾಯ ಅಂತ ಅನ್ನೋದು.
ಓಕೆ.
ಯಾಕಂತಂದರೆ ಅದರಲ್ಲಿ ಒಂದು ಬೆನಿಫಿಟ್ ಇದೆ. ಅದನ್ನು ಇವತ್ತಾದರೆ ನಾನು ಹೇಳಬಲ್ಲೆ, ಮುಂಚೆ ಹಾಗೆ ಆಗ್ತಾ ಇರಲಿಲ್ಲ, ಎಲ್ರಿಗೂ ಒಬ್ಬೊಬ್ಬರಿಗೆ ಹೇಳ್ಕೊಂಡು ಬರೋದಕ್ಕೆ.
ಹೇಳೋಕ್ಕಾಗ್ತಿರ್ಲಿಲ್ಲ. ಹೌದು
ಅದಕ್ಕೆ ಅದನ್ನ ಸಂಪ್ರದಾಯ ಮಾಡಿದರು. ಆ ಪರ್ಟಿಕ್ಯುಲರ್ ಸೀಸನ್, ಆ ಚಳಿಗಳ ಮಳೆ, ಆ ಚಳಿಗಾಲದಲ್ಲಿ ಏನಾಗುತ್ತೆ, ಸ್ಕಿನ್ ಹೈಲಿ ಡ್ರೈ ಆಗುತ್ತೆ, ಡಿಹೈಡ್ರೇಟ್ ಆಗಿ.
ಹೌದು ಹೌದು ಹೌದು.
ಆ ಟೈಮಲ್ಲಿ ಎಣ್ಣೆ ಹಚ್ಚಿ ನಾವು ಸ್ನಾನ ಮಾಡಿದಾಗ ಮಾಯ್ಶ್ಚರ್ ಆಗುತ್ತೆ.
ಹ್ಮ್.
ಅದು ಇನ್ನು ಮುಂದೆ ಬರೋ ದಿನಗಳಿಗೆ ಅದು ತುಂಬ ಸ್ಕಿನ್ನಿಗೆ ಒಂದು ಸೆಕ್ಯೂರಿಟಿ ಸೆಕ್ಯೂರ್ ಆಗುತ್ತೆ, ಒಂದು ಮಾಯ್ಶ್ಚರ್ ಇದಾಗುತ್ತೆ.
ಸೆಕ್ಯೂರ್ ಫೀಲ್ ಆಗುತ್ತೆ. ಓಕೆ.
ದೀಪಾವಳಿ ಏನಕ್ಕೆ ಸೆಲೆಬ್ರೇಟ್ ಮಾಡಬೇಕು? ಆ ಕಾ ಆ ಟೈಮಲ್ಲಿ ಕಾಡುಗಳು ಜಾಸ್ತಿ, ಕಾಡುಗಳಲ್ಲಿ ನಿಮಗೆ ತುಂಬ ಈ ಹುಳ, ವೈರಸ್, ಯಾಕಂದರೆ ಮಳೆ ಬಂದು ಆ ಟೈಮಲ್ಲಿ ನಿಂತಿರೋ ಟೈಮ್, ಆಗ ಹುಳಗಳು ಈ ಜಿ ಈ ನಮ್ಮ ನಮ್ಮ ಕ್ರಾಪ್ಗಳನ್ನೆಲ್ಲ ಹಾಳು ಮಾಡುತ್ತೆ, ಗಿಡ ಇದನ್ನೆಲ್ಲ. ಅಂಥದ್ದು ಕೆಲವು ಕ್ರಿಮಿ ಕೀಟಗಳೆಲ್ಲ ಆ ಮಾಯ್ಶ್ಚರ್ಗೆ ತುಂಬ ಹುಟ್ಕೊಳ್ತವೆ.
ಹ್ಮ್.
ಇವುಗಳೇನಾಗುತ್ತೆ, ಲೈಟ್ ಮತ್ತು ಸೌಂಡಿಂದ ನಾಶ ಆಗುತ್ತೆ ಇನ್ನು ಲಾರ್ಜ್ ಸ್ಕೇಲ್. ಮತ್ತು ಹೊಗೆ ಹೊಗೆ ಲೈಟ್ ಮತ್ತು ಸೌಂಡ್, ಈ ಮೂರಿಂದ ಏನಾಗುತ್ತೆ ಗೊತ್ತಾ, ಇದು ಹೈಯೆಸ್ಟ್ ಆಗಿ ನಮ್ಮ ಸರೌಂಡಿಂಗ್ಸಲ್ಲಿ ಏನು ಆ ಹುಳ ಗಿಳ ಇದೆ ಅದನ್ನೆಲ್ಲ ಕ್ಲೀನ್ ಮಾಡಾಗುತ್ತೆ, ತೊಂದರೆ ಹೋಗುತ್ತೆ.
ಓಕೆ ಓಕೆ ಓಕೆ
ಸೊ ಇದಕ್ಕೆಲ್ಲ ಸೈನ್ಸ್ ಇದೆ, ಅದನ್ನು ಒಬ್ಬೊಬ್ಬರಿಗೆ ಹೇಳೋ ಬದಲು ಸಂಪ್ರದಾಯ ಅಂತ ಮಾಡಿದ್ದಾರೆ. ಸೊ ಇದನ್ನು ತಿಳ್ಕೊಳ್ಳೋದು ಇವತ್ತು ಭಾಳ ಇಂಪಾರ್ಟೆಂಟ್ ಆಗುತ್ತೆ ಸನಾತನ ಧರ್ಮ ಇದು. ಇನ್ನು ದೇವ್ರ ಬಗ್ಗೆ ನೀವು ಹೇಳೋದಾದರೆ, ನನ್ನ ಫೇವ್ರೇಟ್ ದೇವರು, ನಾನು ನೋಡೋ ರೀತಿ ಬೇರೆ ದೇವರು. ದೇವರು ಸೃಷ್ಟಿ, ಸೃಷ್ಟಿ ಅಂದರೆ ಸೃಷ್ಟಿಕರ್ತ, ಒಬ್ಬರು ಕ್ರಿ ಇದು ಮಾಡಿರೋದು ಇದೆ.
okay.
ಸೊ ನಾನು ಆ ಪರಮಾತ್ಮನನ್ನು, ಅವ್ರು ನನಗೆ ನನಗೆ ಕಣ್ಣಿಗೆ ಕಾಣಿಸಲ್ಲ. ಸೊ ನಾನು ಅವರಿಗೆ ಒಂದು ರೂಪ ಕೊಟ್ಟಿದ್ದೀನಿ, ನಾನು ಅವ್ರನ್ನ ಎಲ್ಲದರಲ್ಲೂ ನೋಡ್ತೀನಿ. ನಮ್ಮ ಹಿಂದೂಗಳಲ್ಲಿ ಮುಕ್ಕೋಟಿ ದೇವರಾಗಲಿ ಅಥವಾ ಎಲ್ಲವನ್ನು ಪೂಜಿಸೋದು ಏನಕ್ಕಂತಂದರೆ ಎಲ್ಲವೂ ದೇವರ ಸೃಷ್ಟಿಯಾಗಿರೋದ್ರಿಂದ ಎಲ್ಲದಕ್ಕೂ ನಾವು ಭಕ್ತಿಯಿಂದ ನೋಡಬೇಕು ಅನ್ನೋ ಒಂದು ಉದ್ದೇಶ ಅದರ.
ಹೌದು ಹೌದು.
ಸೊ ನೀವು ಎಲ್ಲದರಲ್ಲಿ ಭಕ್ತಿಯಿಂದ ದೇವ್ರನ್ನ ನೋಡಿದಾಗ ದೇವರು ಆ ರೂಪದಲ್ಲಿ ನಿಮಗೆ ಪ್ರತ್ಯಕ್ಷ ಆಗ್ತಾರೆ. ಇನ್ನು ನಾನು ನನ್ನ ಪ್ರತ್ಯೇಕವಾಗಿ ನೀವು ಕೇಳೋದಾದರೆ, ನಾನು ಆ ಪರಮಾತ್ಮನನ್ನು ಶಿವನ ರೂಪದಲ್ಲಿ ನೋಡ್ತಾ ಇದ್ದೀನಿ, ನಾನು ಆ ಪರಮಾತ್ಮನನ್ನು ಸರಸ್ವತಿ ರೂಪದಲ್ಲಿ ನೋಡ್ತಾ ಇದ್ದೀನಿ, ದುರ್ಗೆ ರೂಪದಲ್ಲಿ ನೋಡ್ತಾ ಇದ್ದೀನಿ, ಗಣಪತಿನ ರೂಪದಲ್ಲಿ ನೋಡ್ತಾ ಇದ್ದೀನಿ, ಯೇಸುವಲ್ಲಿ ನೋಡ್ತಾ ಇದ್ದೀನಿ, ಇಸ್ಲಾಮಲ್ಲಿ ನೋಡ್ತಾ ಇದ್ದೀನಿ. ನನ್ನ ಪರಮಾತ್ಮನನ್ನು ನಾನು ಇಷ್ಟರಲ್ಲೂ ನೋಡ್ತಾ ಇದ್ದೀನಿ. ನಾನು ಅದಕ್ಕೆ ಹೇಳಿದ್ದು, ಧ್ರುವಂತ ಅಂತ ಬಂದಾಗ ನಾನು ಇದೇ ಸಮುದಾಯ, ಜಾತಿ, ನಾನು ಇದಕ್ಕೆ ಯಾವುದನ್ನು ನನ್ನನ್ನು ಹಾಕಕ್ಕೆ ಹೋಗಬೇಡಿ. ಈ ಊರಿಂದ ಬಂದೆ, ಈ ಈ ಇದನ್ನು ಇದರಲ್ಲಿ ನನ್ನ ಕಟ್ಟೆ ಹಾಕಕ್ಕೆ ಹೋಗಬೇಡಿ. ನನ್ನ ವಿಚಾರಗಳೇ ಬೇರೆ ಇದೆ. ನನ್ನ ರಿಸೀವ್, ನಾನು ಎಲ್ರಿಗೂ ಸೇರಿರೋನು, ನಾನು ಈ ಸಮಾಜಕ್ಕೆ ಸೇರಿರೋನು, ನಾನು ಇಡೀ ಭೂಮಿಗೆ ಸೇರಿರೋನು. ನನ್ನಿಂದ ಎಷ್ಟು ಒಳ್ಳೇದು ಕೊಡೋಕ್ಕಾಗತ್ತೆ ನಾನು ಕೊಡ್ತೀನಿ.
ಓಕೆ.
ಸೊ ನಾನು ದೇವರನ್ನ ಎಲ್ಲದರಲ್ಲೂ ನೋಡ್ತೀನಿ, ಶಿವನಲ್ಲಿ. ಅದರಲ್ಲಿ ನನ್ನ ಪ್ರಕಾರ ನನಗೆ ಶಕ್ತಿ ಕೊಡುವಂಥದ್ದು ಶಿವ ಅಂದರೆ ಒಂದು ಕ್ಯಾರೆಕ್ಟರ್ ಇದೆ, ಶಿವನ ಕ್ಯಾರೆಕ್ಟರ್. ಆ ಕ್ಯಾರೆಕ್ಟರ್ ನಾವು ತಿಳ್ಕೊಳ್ತಾ ಹೋದಾಗ ನನಗೆ ಖುಷಿ ಆಯ್ತು ಆ ಕ್ಯಾರೆಕ್ಟರ್. ಸೊ ನನ್ನ ಭಗವಂತ ಆ ಕ್ಯಾರೆಕ್ಟರಿಸ್ಟಿಕ್ಸಲ್ಲಿ ವಿಷ್ಣುದೊಂದು ಕ್ಯಾರೆಕ್ಟರ್ ಇದೆ. ಸೊ ನನ್ನ ಭಗವಂತನ ಕ್ಯಾರೆಕ್ಟರ್ ನನಗೆ ಅದು ಶಕ್ತಿ ಕೊಡ್ತಾರೆ ಆ ಶಿವ.
ಸೊ ನನ್ನ ಪರಮಾತ್ಮ ಹೀಗಿದ್ದಾರೆ, ರುದ್ರವಾಗಿದ್ದಾರೆ, ಈ ಈ ಸಿಚುವೇಶನಲ್ಲಿ ಹೀಗಿದ್ದಾರೆ ಅವರು, ಈ ರೀತಿ ಪ್ರೀತಿ ಮಾಡಿದ್ದಾರೆ ಇದು. ಸೊ ನನ್ನ ಭಗವಂತ ನನ್ನ ಶಿವ, ನನ್ನ ಭಗವಂತ ನನ್ನ ಶಿವನಲ್ಲಿ ಕಾಣ್ತೀನಿ, ಅದಕ್ಕೆ ಜಯ ಮಹಾಕಾಲ ಅಂತೀನಿ.
ಓಕೆ ಓಕೆ ಎಸ್, ಎಲ್ಲ ಒಂದಿಷ್ಟು ನಿಮ್ಮ ಜರ್ನಿ. ಇನ್ನು ಇಂಟರ್ವ್ಯೂನ ಲಾಸ್ಟ್ ಪಾರ್ಟಿಗೆ ಬರೋಣ. ನಾನು ಒಂದಿಷ್ಟು ಒನ್ ವರ್ಡ್ ಏನು ಹೇಳ್ತೀನಿ, ಅದಕ್ಕೆ ನೀವು ಒಂದು ವರ್ಡಲ್ಲೇ ಉತ್ತರ ಕೊಡಬೇಕು, ಓಕೆನಾ? ಓಕೆ, ಮೊದಲು ತಗೊಳ್ಳೋಣ ಸೀರಿಯಲ್.
ನನ್ನ ನಟನೆಯ ಶಾಲೆ, university,
Okay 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 family.
ultimate purpose ಅದು, ಎಂಡ್ ಪರ್ಪಸ್, ನನ್ನ ಡಿವೈನ್ ಪವರ್ ಅದು, power God's,
ಹ್ಞೂ ಗಾಡ್ಸ್. ಹ್ಞೂ ಹ್ಞೂ Bigg Boss.
life changer,
Okay, Sudeep sir.
Jagadguru, ನನ್ನ Jagadguru.
Okay okay thank you sir. ತುಂಬ ಖುಷಿ ಆಯಿತು ನಿಮ್ಮ ಜೊತೆನ ನಿಮ್ಮ ಲೈಫ್ ಜರ್ನಿಯ ಸಣ್ಣ ತುಣುಕು ನಮ್ಮ ಜೊತೆ ಶೇರ್ ಮಾಡಿದ್ದಕ್ಕೆ ತುಂಬ thanks. ನಿಮ್ಮ ಮುಂದಿನ ಎಲ್ಲ ಜೀವನಕ್ಕೂ ಕೂಡ ಒಳ್ಳೆಯದಾಗಲಿ, ಆಲ್ the best.
ನೀವು ಅಷ್ಟೇ ನಮ್ಮ ನನ್ನನ್ನು ಇಷ್ಟು ಕಾಯ್ದು ನನ್ನ ಬ್ಯುಸಿ ಇದ್ದೆ ನಾನು, ಅಷ್ಟೇ ತಾಳ್ಮೆಯಿಂದ, ಮತ್ತು ನೀವು ಮಾಡ್ತಿರೋ ಈ ವಾಹಿನಿಯಿಂದ ನನಗೆ ಸಿಗ್ತಿರೋ ಸಪೋರ್ಟ್ಗೆ ಮತ್ತು ನೀವು ಕೇಳಿರೋಂಥ ಪ್ರಶ್ನೆಗಳು ತುಂಬ ಮನಸ್ಸಿಗೆ ಹತ್ರ ಆಗಿತ್ತು.
ಹೌದು ಹೌದು. Okay okay thank you sir, thank you.
ಅದಕ್ಕೆ ನನ್ನ ಸೈಡಿಂದ ಕೂಡ ತುಂಬ ಧನ್ಯವಾದ.
Yes, ಇದಿಷ್ಟು ಬಹುಶಃ ನಿಮ್ಮೆಲ್ರಿಗೂ ಏನು ಧ್ರುವಂತ್ ಅವರ ಬಗ್ಗೆ ಕ್ಯೂರಿಯಾಸಿಟಿ ಕ್ವೆಶನ್ಸ್ಗಳಿತ್ತು, ಅದಕ್ಕೆಲ್ಲ ಬಹುಶಃ ಆನ್ಸರ್ ಕೊಡುವಂತಹ ಪ್ರಯತ್ನ ನಂದಾಗಿತ್ತು. ಬಹುಶಃ I hope ಇದು ನಿಮ್ಗೆ ಖಂಡಿತ ಇಷ್ಟ ಆಗಿರುತ್ತೆ. ಕಂಪ್ಲೀಟ್ ಈ ಇಂಟರ್ವ್ಯೂನ ನೋಡಿ ಧ್ರುವಂತ್ ಅವರ ಲೈಫ್ ಜರ್ನಿ ಏನಿತ್ತು, ಹೇಗಾಯಿತು, ಹೇಗೆ ಎಲ್ಲಿಂದ ಎಲ್ಲಿ ತನಕ ಧ್ರುವಂತ್ ಅವರು ಹೇಗೆ ಬದಲಾವಣೆಗಳನ್ನು ಕಾಣ್ತಾ ಹೋದ್ರು ಅನ್ನುವ ಕಂಪ್ಲೀಟ್ ಈ ವಿಚಾರಗಳು ಈ ಜರ್ನಿಯಲ್ಲಿ, ಈ ಇಂಟರ್ವ್ಯೂಯಲ್ಲಿದೆ. ಸೊ ಹಾಗಾಗಿ I hope ನಿಮ್ಗೆಲ್ರಿಗೂ ಖಂಡಿತ ತುಂಬ ಇಷ್ಟ ಆಗಿರುತ್ತೆ. ಇನ್ನಷ್ಟು ವಿಶೇಷವಾದ ವ್ಯಕ್ತಿತ್ವಗಳ ಪರಿಚಯಕ್ಕಾಗಿ ನೋಡ್ತಾ ಇರಿ Saptashwa ಟಿವಿ.